ಜೈ ಹಿಂದ್, ನಾನು ನಿಮ್ಮ Snehajeevi Basavaraj, back to my channel Snehajeevi official. Yes, ನಾನು ಇವತ್ತು ಕೊಡ್ತಿರ್ತಕ್ಕಂಥ ಮಾಹಿತಿ ಏನಪ್ಪ ಅಂದ್ರೆ S S C G D ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿದ್ಯಾರ್ಥಿಗಳದ್ದು ಸಾಕಷ್ಟು ಪ್ರಶ್ನೆಗಳಿದಾವ. ಯಾವ ರೀತಿ ಪ್ರಶ್ನೆಗಳಿದಾವಪ್ಪ ಅಂದ್ರೆ, ಸರ್ ಎಕ್ಸಾಮ್ ಯಾವಾಗ ನಡೀತೈತಿ, ಎಕ್ಸಾಮನ್ನು ಮುಂದೂಡ್ತಾರನ್ರಿ, ಸೊ ಈ ಥರ ಅಂದರೆ ಸೆಲ್ಫ್ ಸ್ಲಾಟಿಂಗ್ ಯಾವಾಗ ಬಿಡ್ತಾರೆ, ಸೆಲ್ಫ್ ಸ್ಲಾಟ್ ಅಂದ್ರೆ ಏನು, ಅದು ಯಾವಾಗ ಸೆಲ್ಫ್ ಸ್ಲಾಟ್ ಸ್ಟಾರ್ಟ್ ಆಕೈತಿ ಮತ್ತು ಯಾಕೆ ಸ್ಟಾರ್ಟ್ ಆಗಿಲ್ಲ, ಸೊ ಎಕ್ಸಾಮನ್ನು ಎಷ್ಟು ದಿನ ಮುಂದೂಡ್ಬೋದು, ಏಪ್ರಿಲ್ದಾಗ ನಡೆಸ್ತಾರನ ಅಥವಾ ಮಾರ್ಚ್ ಒಳಗೆ ನಡೆಸ್ತಾರ, ಮಾರ್ಚ್ ಒಳಗೆ ನಡೆಸ್ತಾರ ಅಥವಾ ಏಪ್ರಿಲ್ದಾಗ ನಡೆಸ್ತಾರ, ಸೆಲ್ಫ್ ಸ್ಲಾಟ್ ಅಂದ್ರೆ ಏನು, ಅದ್ರ ಬಗ್ಗೆ ಒಂದು ಸ್ವಲ್ಪ information ಕೊಡ್ರಿ. ಜೊತೆಗೆ ಸರ್ ಪೋಸ್ಟನ್ನು ಹೆಚ್ಚು ಮಾಡ್ತಾರಂತ ಮತ್ತು ಅದು ಎಷ್ಟು ಪೋಸ್ಟನ್ನು ಹೆಚ್ಚು ಮಾಡ್ತಾರಂತ ಈ ಥರ ಪ್ರಶ್ನೆಗಳದಾವಲ್ಲ ನಿಮ್ಮ, ಇದನ್ನೆಲ್ಲ information ಪೂರ ಕ್ಲಿಯರ್ ಆಗಿ ಕೊಡ್ತೀನಿ. ಸೊ ಇದೇನೈತಿಲ್ಲ, ಇದು ಆಫೀಸಲ್ಲಿ ಇರ್ತಕ್ಕಂಥ ಒಂದು ಶಾರ್ಟ್ ಸೆಲ್ಫ್ ಸ್ಲಾಟ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಶಾರ್ಟ್ ನೋಟಿಸ್. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಕ್ಲಿಯರ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತೀನಿ, ನೋಡ್ಕೊಂತವ್ರಿ. ಸೊ ಫಸ್ಟಿಗೆ ನಾನು ಹೇಳ್ಬೇಕಂದ್ರೆ ಇದು S S C G D ಕಾನ್ಸ್ಟೇಬಲ್ದ self slot ಅಂದ್ರೆ ಏನು ಅದನ್ನ ಮೇನ್ ತಿಳ್ಕೊಳ್ರಿ. ನೋಡ್ರಿ, ಸೆಲ್ಫ್ ಸ್ಲಾಟ್ ಅಂತಂದ್ರೆ ಏನೈತಿಲ್ಲ, ಸೊ ಕರೆಕ್ಟಾಗಿ ನೋಡ್ರಿ, ಸೆಲ್ಫ್ ಸ್ಲಾಟ್ ಅಂದ್ರೆ ಏನಂದ್ರೆ ನಿಮಗೆ ಬೇಕಾದ ಡೇಟ್ ಅಂದ್ರೆ ದಿನಾಂಕ, ಡೇಟ್ ಯಾವುದು ನಿಮಗೆ ಬೇಕಲ್ಲ ಅಂದ್ರೆ ಫೆಬ್ರವರಿ ಎಷ್ಟನೇ ತಾರೀಕು ಇಟ್ಕೊಂಡು ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರು ಅವರು, ಇಪ್ಪತ್ತ್ ಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರು ಹಿಡ್ಕೊಂಡ ಈ ಎಕ್ಸಾಮ ಸ್ಟಾರ್ಟ್ ಆಗ್ತಾವ ಅಂತ ಹೇಳಿದ್ರು. ಅವು ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಸ್ಟಾರ್ಟ್ ಇನ್ನ ಐದು ಟೈಮ್ ಅಂದ್ರೆ ಎಷ್ಟು ದಿನ ಉಳ್ದೈತಿ, ಏಳು ಮೂರು ಒಂದು ಹಂಗು ಹಿಂಗು ಒಂದು ಒಂದು ಹತ್ತು ಹತ್ತು ದಿನನೂ ಉಳ್ದಿಲ್ಲ. ಸೊ ಏಳು ದಿನ ಮಾತ್ರ ಉಳ್ದಂಗೆ ಆಗೈತಿ ಈಗ. ಇದಕ್ಕಿಂತ ಮುಂಚೆ ಮಿನಿಮಮ್ ಇಲ್ಲಂದ್ರು ಸೆಲ್ಫ್ ಸ್ಲಾಟ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಏಳು ದಿನ ಸಮಯ ಮುಂಚಿತವಾಗಿ ಸೆಲ್ಫ್ ಸ್ಲಾಟನ್ನು ಕ್ಲೋಸ್ ಮಾಡ್ತಾರ. ಎದಕ್ಕೆ ಕ್ಲೋಸ್ ಮಾಡ್ತಾರ ಅಂದ್ರೆ ಎಕ್ಸಾಮ್ ಸೆಂಟರ್ಗಳನ್ನ ಅವರು ಕರೆಕ್ಟಾಗಿ ಪ್ರಿಪೇರ್ ಮಾಡ್ಕೋಬೇಕಲ್ಲ, ಎಷ್ಟು ಹುಡುಗರ್ನ ಯಾವ ಎಕ್ಸಾಮ್ ಸೆಂಟರ್ ಕೊಡಬೇಕು, ಯಾವ ದಿನಾಂಕದನ್ನು ಕೊಡಬೇಕು, ಅವ್ರು ಹಾಕಿರ್ತಕ್ಕಂಥ ಡೇಟಿಗೆ ನಮಗೆ ಕೊಡಕ್ಕೆ ಅನುಕೂಲ ಆಗುತ್ತೆ ಇಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ಶಿಫ್ಟ್ ಸಿಗುತ್ತಿಲ್ಲ. ಸೊ ಈಗ ಹೆಂಗಂದ್ರೆ ಸೆಲ್ಫ್ ಸ್ಲಾಟ್ ಬಂದ ತಕ್ಷಣ ಏನಾರ ನೀವು ಅದನ್ನ ಇದನ್ನ ಮಾಡ್ಕೊಂಡಿದ್ರಿ ಅಂದ್ರೆ, ಆಯ್ಕೆ ಮಾಡ್ಕೊಂಡಿದ್ರಿ ಅಂತ ತಿಳ್ಕೊ, ಸೆಲ್ಫ್ ಸ್ಲಾಟ್ ದಿನಾನ ನೀವು ಏನಾರು ಅದು ಬಿಟ್ಟ ತಕ್ಷಣ ನಿಮಗೆ ಬೇಕಾದ ಡೇಟಿಗೆ ಸಿಗುತ್ತೆ ಮತ್ತು ಪ್ಲೇಸ್ನು ಕೂಡ ಅದ ಸಿಗ್ತಿರ್ತೈತೆ. ಆದ್ರೆ ಈಗ ಏನಪ್ಪಾ ಅಂತಂದ್ರೆ ಸೆಲ್ಫ್ ಸ್ಲಾಟದ್ದು ಏನೈತಿ ಅದು ಯಾವುದು ಅಪ್ಡೇಟ್ ಇಲ್ಲ. ಯಾವಾಗಿಂತ್ರ ಸೆಲ್ಫ್ ಸ್ಲಾಟ್ ಸ್ಟಾರ್ಟ್ ಆಗಬೇಕಾಗಿತ್ತು, ಯಾವಾಗ S S C M T ಎಸ್ದು exam start ಅದು ಅವಾಗಿಂತ್ರ ಸ್ಟಾರ್ಟ್ ಆಗ್ಬೇಕಾಗಿತ್ತ. ಇನ್ನು ಎಕ್ಸಾಮ್ ಯಾವಾಗಿಂತ್ರ ಸ್ಟಾರ್ಟ್ ಅಂತ ಹೇಳಿದಾರ, ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಹಿಡ್ಕೊಂಡ ಎಕ್ಸಾಮ್ ಸ್ಟಾರ್ಟ್ ಅಂತ ಹೇಳಿದ್ರು. ಅದಂತರೂ ಇನ್ನ ಇನ್ನ ಸೆಲ್ಫ್ ಸ್ಲಾಟ್ ಸ್ಟಾರ್ಟ್ ಆಗಿಲ್ಲ ಅಂದ ಬಳಿಕ ಸೆಲ್ಫ್ ಸ್ಲಾಟ್ ಸ್ಟಾರ್ಟ್ ಆದ್ಮ್ಯಾಗ ಮಿನಿಮಮ್ ಹತ್ತರಿಂದ ಹದಿನೈದು ದಿನ ಆದರೂ ಮಾ ಟೈಮ್ ಅಂತೂ ಕೊಡ್ತಾರ, ಇಷ್ಟಂತೂ ಟೈಮ್ ಕೊಡ್ತಾರೆ ನಿಮ್ಗೆ ಹತ್ತರಿಂದ ಹದಿನೈದು ಡೇ. ಓಕೆ, ಇದನ್ನ ಕೊಟ್ಟ ಬಳಿಕ ಮುಂದೆ ಏಳು ದಿನ ಗ್ಯಾಪ್ ಇಡ್ತಾನೆ. ಸೊ ಗ್ಯಾಪ್ ಇಟ್ಟಾಗ ಏನಲ್ಲ ಅಲ್ಲಿ ಏನು ಮಾಡ್ತಾನಂದ್ರೆ ನಿಮ್ಮ ಡೇಟಿಗೆ ಎಕ್ಸಾಮನ್ನು ನಡೆಸೋ ಸಾಧ್ಯತೆ ಇರುತ್ತೆ. ಎಕ್ಸಾಮ್ ಡೇಟನ್ನು ಶಾರ್ಟ್ ನೋಟಿಸ್ ಪ್ರಕಾರ ಕೊಟ್ಟಿದ್ರು. ಏನಪ್ಪಾ ಅಂತಂದ್ರೆ S S C G D constable exam ಅಂತ ಇಪ್ಪತ್ತ್ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಹಿಡ್ಕೊಂಡ ಸ್ಟಾರ್ಟ್ ಆಕೈತಿ ಅಂತ ಹೇಳ್ಕೇಸಿಂದ ಎಕ್ಸಾಮಿನೇಷನ್ನ ಬೋರ್ಡ್ದಿಂತ್ರ ಅವರು ಒಂದು information ಕೊಟ್ಟಿದ್ರು. ನಂತರ ಸೆಲ್ಫ್ ಸ್ಲಾಟ್ ಏನೈತಿ will be inform to in due courses. ಅಂದ್ರೆ ನಾವು ಆದಷ್ಟು ಬೇಗನೆ information ಮಾಡ್ತೀವಿ ಅಂತ ಹೇಳಿ ಅದನ್ನು ಕೂಡ ಕೊಟ್ಟಿದ್ರು. ಅಂದ್ರೆ ಸೆಲ್ಫ್ ಸ್ಲಾಟ್ದ ಯಾವುದು ಕೂಡ S S C G D ಸಂಬಂಧಪಟ್ಟಿರ್ತಕ್ಕಂಥದ್ದು ಕೊಟ್ಟಿದ್ದಿಲ್ಲ ಅವರು. ಓಕೆ, ಸೊ ಹಾಗಂದ್ಮಾಗ ಇಲ್ಲಿ ಏನತ್ಲೆ ಡೇಟ ಇಪ್ಪತ್ತ್ಮೂರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಸ್ಟಾರ್ಟ್ ಆಗಬೇಕಿತ್ತು. ಆದ್ರೆ ಇಲ್ಲಿ ಏನು ಕೊಟ್ರಂದ್ರ ಟೆಂಟಿವೇಟಿವ್, ಅಂದ್ರೆ ಇದೇನಪ್ಪಾ ಅಂತಂದ್ರ ಬದಲಾವಣೆ ಆಗಬಹುದು ಅಂತ. ಸೊ ಈ ಡೇಟ್ ಒಳಗೆ ಬದಲಾವಣೆ ಆಕೈತೆ ಅಂತ ಹೇಳಿ ಮೊದಲ ಕೊಟ್ಟಿದ್ದಾರೆ, ಶಾರ್ಟ್ ನೋಟಿಸ್ನೊಳಗನ ಕೊಟ್ಟಿದ್ದಾರೆ. ಆದ್ರೂ ಕೂಡ ನಾವೇನ್ ಅನ್ಕೊಂಡಿದ್ವಿ ಇಪ್ಪತ್ಮೂರು ಹಿಡ್ಕೊಂಡ ಸ್ಟಾರ್ಟ್ ಆಕೈತೆ ಅಂತ ಹೇಳಿ ಎಲ್ಲರೂ ಆಲ್ಮೋಸ್ಟ್ ಆಗಿ ಹೇಳಿದಾರೆ. ಆದ್ರೆ ಇದ್ರೊಳಗೆ ಮೇನ್ ಕೊಟ್ಟಿದ್ದೇನಂದ್ರ ಸೊ ಇದ್ರೊಳಗೆ ಬದಲಾವಣೆಗಳ ಸಾಧ್ಯತೆ ಐತಿ. ಯಾಕಂದ್ರೆ ಇನ್ನ ಕೂಡ ಇದು ಎಂ ಟಿ ಎಸ್ ಎಕ್ಸಾಮ್ ಈಗ ಮುಗಿಬೇಕಾಗಿತ್ತು. ಸೊ ಆಲ್ಮೋಸ್ಟ್ ಏನೈತಿಲ್ಲ ಫೆಬ್ರವರಿ ನಾಲ್ಕು ಹಿಡ್ಕೊಂಡ ಸ್ಟಾರ್ಟ್ ಆಗಿತ್ತು, ಫೆಬ್ರವರಿ ಇಪ್ಪತ್ತೈದರ ತನಕ ಆಲ್ಮೋಸ್ಟ್ ಟೈಮಿಂಗ್ ಐತಿ, ಅದು ಮುಗಿಬೇಕಾಗಿತ್ತು. ಆದ್ರೆ ಎಷ್ಟೋ ವಿದ್ಯಾರ್ಥಿಗಳೇನಂತಿಲ್ಲ ಸಮಯ ಭಾಳ ಕಡಿಮೆ ಕೊಟ್ಟಿದ್ರು. ಆದ್ರೂ ಕೂಡ ಏನೈತಿಲ್ಲ ಇದ್ರದ ಸೆಲ್ಫ್ ಸ್ಲಾಟ್ ಸರಿಯಾದ ಸಮಯಕ್ಕೆ ತಗೊಂಡ್ರು. ಅದ್ರ ಬಳಿಕ ಏಳು ದಿನ ಟೈಮ್ ಇಟ್ಟರು. ಏಳು ದಿನ ಟೈಮ್ ಇಟ್ಟು ಬಳಕ ಏನೈತಿ ಎಕ್ಸಾಮನ್ನು ಸ್ಟಾರ್ಟ್ ಮಾಡಿಕೊಂಡ್ರು. ಫೆಬ್ರವರಿ ನಾಲ್ಕು ಹಿಡ್ಕೊಂಡ ಆ್ಯಸ್ ಪರ್ ಏನೈತಿಲ್ಲ ಈ ಡೇಟ್ ಕೊಟ್ಟಿದ ಪ್ರಕಾರ ಸ್ಟಾರ್ಟ್ ಆಯ್ತು. ಆದ್ರೆ ಏನೈತಿಲ್ಲ ಇಲ್ಲಿ ಇನ್ನು ಇವು ಎಕ್ಸಾಮ್ಗಳು ಮುಗಿಲಿಲ್ಲ. ಇದ್ರ ಸಂಬಂಧ ಮುಂದೆ ಹಾಕಿರ್ಬೋದು ಇದನ್ನ. ಇನ್ನು ಮುಂದೆ ಏನೈತಿ ಹಬ್ಬ ಬರ್ತೈತಿ, ಹೋಳಿ ಹುಣ್ಣಿಮೆ ಬರ್ತೈತಿ. ಹೋಳಿ ಹುಣ್ಣಿಮೆ ಸಂಬಂಧ ಏನಾದ್ರು ಚೇಂಜಸ್ ಮಾಡ್ಬೋದು. ಸೊ ಹೋಳಿ ಸಂಬಂಧ ಏನಾದ್ರು ಚೇಂಜ್ ಮಾಡ್ತಾರಂತನೂ ಅದು ಯಾವ ಥರ ಏನು ಇರಂಗಿಲ್ಲ, ಅದೇನು ಸಂಬಂಧ ಇಲ್ಲ. ಯಾಕಂದ್ರೆ ದೀಪಾವಳಿ ಒಳಗೆ ದಿವಾಳಿ ಒಳಗೆ ಏನೈತಿಲ್ಲ ಆ ಸಮಯದೊಳಗೂ ಕೂಡ ಎಕ್ಸಾಮ್ ನಡೆಸಿದಾರ. ಅಂದ ಮ್ಯಾಗ ಇದೇನು ಹಬ್ಬ ಗಿಬ್ಬ ಏನು ಸಂಬಂಧ ಬರಂಗಿಲ್ಲ, ಅದನ್ನ ಯಾವುದು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಮೇನ್ ಬೇಕಾಗಿದ್ದು ಏನಪ್ಪಾ ಅಂತಂದ್ರೆ ನಮ್ಗೆ ಸೆಲ್ಫ್ ಸ್ಲಾಟ್ ಸ್ಟಾರ್ಟ್ ಆಗ್ಬೇಕು. ಅದ್ರ ನಡ್ಬಾರ್ಕ ಹದಿನೈದು ದಿನ ಸಮಯ ಕೊಡ್ತಾರು. ಅವಾಗ ಏನತ್ತಲ್ಲ ನಿಮ್ಗೆ February so exam almost doubt ಇದು ಇಪ್ಪತ್ತ್ಮೂರು ಹಿಡ್ಕೊಂಡ ಸ್ಟಾರ್ಟ್ ಆಗೋದು ತಲೆ ತೆಗೆದು ಹಾಕ್ಬಿಡ್ರಿ. ಅವ್ರು ಮೊದಲ ಕೊಟ್ಟಾರ ಫೆಬ್ರವರಿ ಇಪ್ಪತ್ತ್ಮೂರು ಹಿಡ್ಕೊಂಡ ಏಪ್ರಿಲ್ ತನ ನಡೀತಾವ ಅಂತ ಕೇಳಿದಾರ ಅವ್ರು. ಏಪ್ರಿಲ್ ಹಿಡ್ಕೊಂಡ ಏಪ್ರಿಲ್ ತನ ಅಂತ ಹೇಸಿಂದ ಹೇಳಿದಾರ ಅವ್ರ. ಅಂದ ಬಳಕ ಏನತ್ಲ ಮಾರ್ಚ್ ಹದಿನೈದರ ಮುಂದೆ ಸ್ಟಾರ್ಟ್ ಮಾಡ್ಬೋದು. ನಿಮಗೆ ಮತ್ತೆ ಸಮಯ ಸಿಗ್ತದ. ಅಂದ್ರೆ ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಓದ್ಕೊಳ್ಳೋಕಾಯ್ತು, ಎಲ್ಲದಕ್ಕೂ ಸಮಯ ಸಿಗ್ತೈತಿ. ಚಲೋ ತಂಗಿ ಪ್ರಿಪ್ರೇಷನ್ನ ಚೆನ್ನಾಗಿ ಮಾಡ್ಕೊಳ್ರಿ. ಇನ್ನು ನೆಕ್ಸ್ಟ್ ನೋಡ್ಕೊಳ್ರಿ, ಇದನ್ನ ಪರೀಕ್ಷೆ ಅಂತೂ ಮುಂದೂಡುದ ಸಾಧ್ಯತೆ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಐತಿ. ಅದಂತೂ ಯಾಕಂದ್ರೆ ಸೆಲ್ಫ್ ಸ್ಲಾಟ್ ಸ್ಟಾರ್ಟ್ ಆಗಿಲ್ಲ, ಇನ್ನ ಸ್ಟಾರ್ಟ್ ಆದ ಬಳಿಕ ಮಿನಿಮಮ್ ಸಮಯ ಕೊಡಬೇಕು. ಅದ ತಿಳಿತಾ ಸೆಲ್ಫ್ ಸ್ಲಾಟ್ ಅಂದ್ರೆ ಏನಂತ ಗೊತ್ತಾಗೈತಿ, ಪರೀಕ್ಷೆಯನ್ನ ಮುಂದೂಡುದು ಅದು ಕೂಡ ಕನ್ಫರ್ಮ್ ಆಗೈತಿ. ಸೆಲ್ಫ್ ಅದು ಕನ್ಫರ್ಮ್ ಆಯ್ತಂದ್ರೆ ಪೂರಾ ಮತ್ತೊಂದು ನೋಟಿಸ್ ಬರುತ್ತೆ ಈ ಥರ. ಸೊ ಈ ಥರ ನೋಟಿಸ್ ಬಂದ ಮ್ಯಾಗ ಏನೈತಿಲ್ಲ, ಸೊ ಈ ಥರ ನೋಟಿಸ್ ಬಂದ ಮ್ಯಾಗ ಮತ್ತೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ನಿಮ್ಮ ತಯಾರಿ ನೀವು ಮಾಡ್ರಿ. ಪ್ರತಿಯೊಂದು information ಸರಿಯಾದ ಸಮಯ ಕೊಡೋದು ನಂದು ಕೆಲಸ. ನೀವು ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೋದು ಅವಶ್ಯಕತೆ ಇಲ್ಲ. ಇನ್ನು ಪೋಸ್ಟ್ ಹೆಚ್ಚು ಮಾಡ್ತಾರ ಸರ್, ಎಷ್ಟು ಪೋಸ್ಟನ್ನು ಹೆಚ್ಚು ಮಾಡ್ತಾರೋ ಇದು ವಿದ್ಯಾರ್ಥಿಗಳ ಪ್ರಶ್ನೆ. ಅದರ ಸಂಬಂಧ ಮತ್ತೆ ಕೆಲವೊಬ್ರು ಏನ್ ಹೇಳ್ತಾರೆ ಸರ್, ಅದರ ಸಂಬಂಧನ ಇದನ್ನ ಎಸ್ ಎಸ್ ಸಿ ಎಕ್ಸಾಮ್ ಅನ್ನು ಮುಂದೆ ಹಾಕ್ಲಾಕತ್ತಾರಂತ. ಆ ಥರ ಏನೂ ಇಲ್ಲ ತಮ್ಮ, ಪೋಸ್ಟ್ ಹೆಚ್ಚು ಮಾಡೋದ್ರಿ ಅಂತ ಎಕ್ಸಾಮ್ ಬರೋ ಬಂದ ಬಳಕೂ ಪೋಸ್ಟ್ ಹೆಚ್ಚಾಗ್ಯದ. ಹೋದ್ ಸರ ಹೋದ್ ಸರ ಎಷ್ಟಿತ್ತು ಎರಡ್ ಸಾವಿರದ ಇಪ್ಪತ್ನಾ ಇಪ್ಪತ್ತೈದರೊಳಗ ಇಲ್ಲಿ ನೋಡ್ಕೋಬೋದು ನೀವು. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಇದು ಪೋಸ್ಟ್ ಇದು ಎಷ್ಟಿದ್ದು ಅಂದ್ರೆ ಇಪ್ಪತ್ತೈದು ಸಾವಿರ ಚಿಲ್ಲರೆ ಇದ್ದು. ಸೊ ಟೋಟಲ್ ಹತ್ತೊಂಬತ್ತು ಸಾವಿರ ಎಷ್ಟು ಚಿಲ್ಲರೆ ಸೇರಿಬಿಟ್ಟು ಅದೇನು ಮಾಡ್ರಿ ಅಂದ್ರೆ ಟೋಟಲ್ ಆಗಿ ಐವತ್ಮೂರು ಸಾವಿರದ ಆರುನೂರ ತೊಂಬತ್ತು ಹುದ್ದೆಗಳಿಗೆ ಆಯ್ಕೆಯನ್ನು ಮಾಡ್ಕೊಂಡ್ರು.
ಅದ್ರ ಸಂಬಂಧ ಹೇಳೋದೇನಪ್ಪ ಅಂತಂದ್ರೆ, ನೀವು ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪೋಸ್ಟ್ ಅಂತೂ ಹೆಚ್ಚು ಮಾಡೋದು ಗ್ಯಾರಂಟಿ ಐತಿ. ನೀವು ಅದನ್ನ ಪೋಸ್ಟ್ ಹೆಚ್ಚು ಮಾಡ್ತಾರು, ಅದೆಲ್ಲ ಬಿಟ್ಟು ಕಿಶಿಂದ ಎಷ್ಟು ಪೋಸ್ಟ್ ಹೆಚ್ಚು ಮಾಡ್ತಾರೋ ಕಂಪಲ್ಸರಿ ನೋಡ್ರೆ. ಸೊ ಈಗ ಎಷ್ಟು ಇದಾವಪ್ಪ ಪೋಸ್ಟ್ ಅಂದ್ರೆ ಚಿಲ್ಲರೆ ಇಪ್ಪತ್ತೈದು ಸಾವಿರ ಚಿಲ್ಲರೆ ಅದಾವಲ್ಲ. ಸೊ ಇಪ್ಪತ್ತೈದು ಸಾವಿರ ಚಿಲ್ಲರೆ ಅದಾವ ಅಂದ್ಮ್ಯಾಗ ನಮಗೆ ಆಲ್ಮೋಸ್ಟ್ ಇಷ್ಟಂತೂ ಥಿಂಕ್ ಮಾಡ್ರಿ. ಸೊ ಇಪ್ಪತ್ತೈದು ಸಾವಿರ ಪೋಸ್ಟ್ ಒಳಗೆ ಕಂಪಲ್ಸರಿ ಅಂತಲ ಮಿನಿಮಮ್ ಇಲ್ಲಂದ್ರು ಟ್ವೆಂಟಿ ತೌಸಂಡ್ ಇಷ್ಟಂತರೂ ಪ್ಲಸ್ ಮಾಡ್ತಾರೆ. ಆಲ್ಮೋಸ್ಟ್ ಫೋರ್ಟಿ ಫೈವ್ ದಿಂತರ ಫಿಫ್ಟಿ ಟೂ ತೌಸಂಡ್ ತನ ಪೋಸ್ಟನ್ನು ಹೆಚ್ಚು ಮಾಡಿಸುವ ಸಾಧ್ಯತೆ ಇರ್ತೈತಿ. ಇಷ್ಟಂತೂ ಕಂಪಲ್ಸರಿ ಐತಿ. ನೀವು ಅದನ್ನ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮಗಂತೂ ಏನು ನಮ್ಮ ಕರ್ನಾಟಕ ಆರುನೂರು ಹುದ್ದೆಗಳದಾವು. ಟೋಟಲ್ ಆಗಿ ಒಂದು ಲಕ್ಷ ಅರವತ್ತು ಸಾವಿರ ಚಿಲ್ಲರೆ ಅಪ್ಲಿಕೇಶನ್ ಹಾಕ್ಯಾರು. ಒಂದು ಪೋಸ್ಟಿಗೆ ಏನೈತಿ ಭಾಳ ಆದ್ರೆ ಒಂದು ಪೋಸ್ಟಿಗೆ ಏನೈತಿಲ್ಲ ಅಂದ್ರೆ ಒಂದು ಹದಿನೈದು ಹುಡುಗರು ಆಗಂಗಿಲ್ಲ, ತಿಳಿತಾ? ಸೊ ಆ ಥರ ಐತೆ. ನೀವು ಏನೋ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ತಯಾರಿ ನೀವು ಚೆನ್ನಾಗಿ ಮಾಡ್ಕೊತ ಹೋಗ್ಬಿಡ್ರಿ. ಅದೆಲ್ಲ ಬಿಟ್ಟು ಕಿಶಿಂದ ಪೋಸ್ಟ್ ಹೆಚ್ಚು ಮಾಡ್ತಾರು, ಹಾಂ ಮಾಡ್ತಾರೆ, ಕಂಪಲ್ಸರಿ ಮಾಡ್ತಾರೋ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಅದನ್ನೆಲ್ಲ ಬಿಟ್ಟು ಕಿಶಿಂದ ಚೆನ್ನಾಗಿ ತಯಾರಿ ಮಾಡ್ಕೊಳ್ರಿ. ಓಲ್ಡ್ ಕ್ವಶನ್ ಪೇಪರ್ಗಳು ಸಾಲ್ವ್ ಮಾಡ್ಕೊಳ್ರಿ, ಅದೇ ಪ್ರಕಾರ ಪ್ರಿಪ್ರೇಷನ್ ಮಾಡ್ಕೊಳ್ರಿ. ಈ ಥರ ಏನೈತಿಲ್ಲ ಮತ್ತೊಂದು ಶಾರ್ಟ್ ನೋಟಿಸ್ ಬರ್ತೈತಿ. ಅದು ಬಂದ ಬಳಕೆ ಅಂತಲ್ಲ ಪೂರ್ತ information ನಿಮ್ಗೆ ಕೊಡ್ತೀನಿ. ಸೊ ಇದು ಏನೈತಿಲ್ಲ ನೋಡ್ಕೋಬೋದು ನೀವು. ಸೊ ಇದು ಬಂದ ಏನೈತಿಲ್ಲ ಇದ್ರ ಪ್ರಕಾರ ಏನೈತಿಲ್ಲ ಪೂರ್ತ information ಮತ್ತೊಂದು ಬರ್ತೈತಿ ಅದು. ಸೊ ಅಫಿಷಿಯಲಿ ಶಾರ್ಟ್ ನೋಟಿಸ್ ಬರ್ತೈತಿ, ಅದು ಬಂದ ಬಳಿಕ ಪೂರ್ತ information ಕೊಡ್ತೀನಿ. ಎಲ್ಲ ನಿಮ್ಗೆ information ತಿಳಿದಿತ್ತಂದ್ರೆ ಮತ್ತೆ ಇದ್ರ ಬಗ್ಗೆ S S C ಸಂಬಂಧಪಟ್ಟಿರ್ತಕ್ಕಂಥ ಏನೇ ಡೌಟ್ ಇರಲಿ ಕಮೆಂಟ್ ಹಾಕ್ರಿ, ರಿಪ್ಲೈ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೀನಿ. ಇಲ್ಲತ್ತಂದ್ರೆ Snehajivi official ಇನ್ಸ್ಟಾಗ್ರಾಮ್ದೊಳಗೆ ಮೆಸೇಜ್ ಹಾಕ್ರಿ, ಅಲ್ಲಿ ಕೂಡ ನಿಮ್ಗೆ ರಿಪ್ಲೈನ ಮಾಡ್ತಾ ಇರ್ತೀನಿ. ಒಟ್ಟು ತಯಾರಿ ಚೆನ್ನಾಗಿರ್ಲಪ್ಪಿ, ತಿಳಿತಾ? ಜೈ ಹಿಂದ್.